ಏನ್ ಸಾನೆ ಆತ ಹಿಂಗ್ ಹಿಡ್ಕ ಕೂತದೆ?
ಕನವ, ಏನು ಸಳಿ ಗಾಳಿ ಒಸಿ ಬೀಸ್ತಾ ಇದ್ದ ಯಪ್ಪ.
ಸ್ವೆಟ್ರಿ ಕಳತೆ.
ಹ್ಞೂ, ಇಕ್ಕಬೇಕು. ಏನು ಹೊಸಿ ಚಳಿಯ ಯಪ್ಪ, ಆಚೆಗೆ ಹೋಗಕ್ಕಾಯ್ಕಿಲ್ಲ. ಏನು ತಣ್ಣಗೆ ಬೀಸ್ತದೆ ಗಾಳಿ.
ಹ್ಞೂ ಯಪ್ಪ.
ಹೆಂಗೋ ಕಣವ, ನನ್ನ ಮಗಳು ಜೀವನ ಸರಿ ಆಯ್ತು. ಅವ್ನಿಗೆ ಒಳ್ಳೆ ಬುದ್ಧಿ ಬಂದದಲ್ಲ, ಅಷ್ಟೇ ಸಾಕು. ಅವ್ನಿಗೂ ಅರ್ಥ ಆಗದೆ ಅಲ್ವಾ ಎಲ್ಲವ?
ಹ್ಞೂ ಕನತೆ, ನೋಡಿದ್ರೆ ಗೊತ್ತಾಯ್ಕಿಲ್ವಾ? ಅವ್ನು ಮಾತಾಡಿದ್ರಲ್ಲೇ ಗೊತ್ತಾಯ್ಕಿಲ್ವಾ? ಅವನಿಗೂ ಎಲ್ಲ ಅರ್ಥ ಆಗದೆ. ಹೆಂಗೋ ಬಿಡಿ, ನೀವು ಕೊರಗ್ತಾ ಇದ್ರಿ ನನ್ನ ಮಗಳಿಲ್ಲಿ ಬಂದು ಕೂತವಳಲ್ಲ ಅಂತ.
ನೀನವ ಯೋಚನೆ ಏನಕ್ಕಿಲ್ವಾ? ಅವಳು ನೀವೆಲ್ಲ ಹೇಳ್ತಿದ್ದಕ್ಕೆ ಇದ್ಲು. ಅವಳು ಒಸಿ ಕೊರಗ್ತಿದ್ದಿಲ್ಲ, ಹಿಂಗೆ ಏನಪ್ಪ ಮಾಡೋದು ಅಂತ. ಹೆಂಗೋ ಸದ್ಯ ಅವನಾಗ ಅವನೇ ಬದಲಾಗಿ ಕರೆದ್ನಲ್ಲ, ಅದೇ ಸಂತೋಷ. ಇನ್ಮೇಲೆ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಅಯ್ಯೋ, ನಾನೇನು ಒಯ್ತಿದ್ನಾ? ಹಾಗೇನೋ ಬುದ್ಧಿ ಇದ್ದಿದ್ದಿಲ್ಲ ನನಗೆ, ಒಯ್ತಿದ್ದೆ. ಇನ್ಮೇಲೆ ಏನೋ ಒಂದಿನ ಹೋಗ್ಬೇಕು ಬರಬೇಕು ಅಷ್ಟೇ. ನಾನಿರೋದಕ್ಕೆ ಹಂಗೆ ಆಡ್ತಿದ್ನೋ ಏನೋ. ಗಂಡ ಹೆಂಡ್ತಿ ಮಕ್ಕಳು ಅವರೇ ಚೆನ್ನಾಗಿರ್ಲಿ.
ಅದಕ್ಕೆ ನಿಮ್ಗೆ ಹೇಳ್ತಿತ್ತು ಬತ್ತೆ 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 ಅಂತ, ನನ್ನ ಮಾತೆ ಕೇಳ್ತಿತ್ತಿಲ್ವಲ್ಲ ನೀವು. ಹೋಗ್ಲಿ ಬಿಡಿ, ಈಗಾರು ನಿಮ್ಗೂ ಅರ್ಥ ಆಯ್ತಲ್ಲ. ಎಷ್ಟೇ ಆದ್ರೂ ಮಗಳು ನಮ್ಮೋಳಾದ್ರೂ ಅಳಿಯ ನಮ್ಮೋನ. ಏನೋ ಪ್ರೀತಿ ವಿಶ್ವಾಸಕ್ಕೆ ಒಂದಿನ ಎರಡು ದಿನ ಹೋಗ್ಬೇಕು, ಇರ್ಬೇಕು, ಬರ್ಬೇಕು. ಅಲ್ಲೇ ಸತೊಂಬತ್ತು ಕಾಲ ಇರ್ತೀನಿ ಅಂದ್ರೆ ಅವ್ರಿಗೂ ಬೇಜಾರಾಯ್ತದೆ. ಮೊದಲೇ ಅವನೊಂಥರ.
ನಿಜ ನಿಜ ಕಣವ. ಒಯ್ಕಿಲ್ಲ ಇನ್ಮೇಲೆ, ಅವರೇ ಚೆನ್ನಾಗಿರ್ಲಿ. ಇನ್ಮೇಲೆ ಹಂಗೆ ಆಡಕ್ಕಿಲ್ಲ ಅಂದವನೇ ನೋಡದ. ಸದ್ಯ ಏನೂ ಆಗ್ಲಿಲ್ಲ ಅವನಿಗೆ, ಒಂಚೂರು ಕೈ ಕಾಲು ತರ್ಚ್ಕೊಳದೆ ಅಷ್ಟೇ. ಯಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನವ ಮಾಡೋದು?
ಏನೋ ಆಗ್ನಿಲ್ವಲ್ಲ ಸದ್ಯಕ್ಕೆ, ಸುಮ್ಮನಿರಿ.
ಅದೇ ಹೆಂಗೋ ಒಳ್ಳೇದಾಯ್ತಲ್ಲ, ಎಲ್ಲ ಇಷ್ಟಕ್ಕೆ ಮುಗೀತಲ್ಲ. ಇನ್ಮೇಲೆ ಅವ್ರು ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಮನೆಯೆಲ್ಲ ಒಸಿ ಗಲೀಜ್ ಮಾಡಿದ್ನಾ?
ಇನ್ನೇನು ಹೆಂಗ್ಸಿಲ್ಲದ ಮನೆ ಮನೆ ಕೂಲವ.
ಏನು ಮನೆ ಒಳಗೆ ಹೋಗಕ್ಕಾಯ್ತಿದ್ದಿಲ್ಲ. ಬೆಳಗವೆಲ್ಲ ಅಲ್ಲಲ್ಲೇ ಬಿದ್ದವೆ, ಕಸ ತೊಡ್ದಿಲ್ಲ, ಬಟ್ಟೆ ಎಲ್ಲ ಬಿಚ್ಚ ಬಿಚ್ಚ ಅಲ್ಲೇ ಮಡ್ಗವ್ನೆ. ಅಡುಗೆ ಮನೆ ಅಂತೂ ಕುಲ್ಗೆಡ್ಸ್ ಮಡಗಿದ.
ಮನೇಲೂ ಮಾಡ್ಕೊಂಡು ಅವ್ನು ಹೊರಗಡೆಗೆ ಹೋಗಕ್ಕಾಗದ? ಮನೇಲಿ ಇತ್ಕೊಂಡು ಏನ್ ಕೆಲಸ ಏನ್ ಕೆಲಸ ಅಂತನೆಲ್ಲ ಗೊತ್ತಾಗದ್ ಸುಮ್ನಿರೀಗ.
ಅವನಿಗೊಂಥರ ಬೇಸತ್ತು ಹೋಗದೆ. ಮಕ್ಕಳು ಮಕ್ಕಳು ಇಲ್ಲ ಮನೇಲಿ, ಅವಳು ಇಲ್ಲ. ಅಡುಗೆ ಮಾಡ್ಕೊ ಉಣ್ಬೇಕು, ಬೆಳಗ್ಬೇಕು, ಬಟ್ಟೆ ಒಗಿಬೇಕು, ಮನೆ ಕಸ ಗುಡಿಸ್ಬೇಕು, ಒರೆಸ್ಬೇಕು. ಮನೆ ಕೆಲಸ ಏನು ಸುಲಭವಾ? ಆತ ಕೆಲ್ಸಕ್ಕೂ ಹೋಗ್ಬೇಕು ಅವನು, ಮನೇಲೂ ಮಾಡ್ಬೇಕು ಅಂದ್ರೆ ಆಯ್ತಿತ್ತಾ? ಮನೇಲಿ ಹೆಂಗ್ಸಿಲ್ದವ್ರೆ ಅದು ಮನೆನೇ ಅಲ್ಲ.
ಹ್ಞೂ, ಹೆಂಗೋ ಚೆನ್ನಾಗ ಅವರೆಲ್ಲ ಬಿಡಿ.
ಸೋನಾ ಸೋನಾ ಏನು ಮಾಡ್ತಿದ್ದಳು?
ರೆಡಿ ಆಯ್ತವ್ರೆ ಅವರು. ರೋಜಾ ಕರ್ದಿದ್ಲಲ್ಲ ಅವರು, ಕವಿತಾ, ಕವಿತನ್ ಗಂಡ, ಅವಳನ್ನು ಕರ್ದಿದಾರಂತೆ. ಅವ್ರು ಬಂದಾರೇನೋ ಕಾಣೆ ಅಂತ ಅಂತಿದ್ಲು. ಒಟ್ಟಿಗೆ ಇವ್ರನ್ನೂ ಕರ್ದ್ಬಿಡದ ಎರಡು ಜೋಡಿಗೂ ಅನ್ಬಿಟ್ಟು ಕರ್ದ್ಲಂತೆ. ನನಗೂ ಫೋನ್ ಮಾಡಿದ್ಲು, ಕಳ್ಸವ ಅಂತ. ಆಯ್ತು ಹೋಗ್ ಬನ್ನಿ ಅಂತಂದೀನಿ. ಇವತ್ತೇ ಹೋಯ್ತಾರೆ, ರೆಡಿ ಆಯ್ತಿದಾರೇನೋ.
ಹೋಗಿದ್ದು ಬರ್ಲಿ ಬಿಡು ಪಾಪ, ಅವರು ಎಲ್ಲೂ ಹೋಗಿಲ್ಲ.
ಅದಕ್ಕೆ ಹೋಗಿದ್ ಬರಗಿ ಅಂತಂದೀನಿ.
ಮಳೆ ಬರ್ತದಿಲ್ಲ, ಹೆಂಗೋದರು?
ಬಸ್ಸಲ್ಲಲ್ವಾ? ಅಯ್ಯೋ, ಯಾವ ಮಳೆ ಸಾನೆ ನುಗ್ತದೆ, ಅದೇನು ಬರ್ತದೆ ಹೋಯ್ತದೆ.
ಒಂದು ಬೈಕ್ ತಗೊಳಕಿಲ್ವಲ್ಲ ಅವನು?
ಅಯ್ಯೋ, ನಾನು ಅಷ್ಟೊಂದು ಹೇಳ್ತೀನಿ ತಕಪ್ಪ ತಕಪ್ಪ ಅಂತ. ಅಯ್ಯೋ, ತಕೊಳಕ್ಕೆ ಆಯ್ತಲ್ಲ. ಈಗ ನೋಡು, ಬಸ್ಸಲ್ಲಿ ಹೋಗ್ಬೇಕು.
ಯಾವಾಗಲೂ ಬಸ್ಸೇ ಕಾಯ್ಕ ಕೂತ್ಕೊಂಡ್ರದದ. ಒಂದು ಬೈಕ್ ಬೇಡ? ಅರ್ಜೆಂಟ್ಗೆ ಹೆಂಗೆ ಹೋಗ್ತಾ ಬತ್ತಾ ಬಸ್ಸಲ್ಲೇ ಓಡಾಡಕ್ಕದ.
ಅದೇ ಯಾವ್ದಾರ ಚೀಟಿ ಗೀಟಿ ಎತ್ಕೊಡದ, ಬೈಕ್ ತಕೊಳ್ಳಿ ಅಂತ ಅನ್ಕೊಂಡಿವ್ನಿ. ಇನ್ನೇನು ಬೈಕ್ ಇಲ್ದಾನೆ ಇರಕ್ಕದ? ಕೊಡ್ತೀನಿ ಬೇಕಾದ್ರೆ ಲೋನಲ್ಲೇ ಯಾಕೆ ಕಟ್ಕೊಂಡು ಹೋಗ್ಲಿ ಅಲ್ವಾ?
ಅಂತ ಕೊಡು ಪಾಪ, ಒಂದು ಗಾಡಿ ಬೇಡವಾ?
ನಾನು ಆಗ್ಲೇ ಹೇಳಿದ್ದೆ ಅವ್ನು ಕೆಲಸ ಮಾಡುವಾಗ್ಲೇ, ತಕಪ್ಪ ತಕಪ್ಪ ಅಂತ. ತಕೊಳ್ಳೆ ಇಲ್ಲ ಅವನು. ಇಲ್ಲ ಪಾಪ, ನನ್ನ ಮಗನು ಓಸಿ ದುಡ್ಡು ಕೊಟ್ಟಿದ್ದದ ಮನೆಗೆ ಅಂತ. ರೋಜನ್ ಮದ್ವೆ, ಪೂಜನ್ ಮದ್ವೆ, ಬಾಣ್ತನ ಬಸ್ರತನ ಯಾವಾಗಲೂ ನಾಮಕರಣ ಮಾಡಲಿ ಎಲ್ಲದಕ್ಕೂ ಕೇಳ್ದಂಗೆ ದುಡ್ಡು ಕೊಡೋನು ದುಡ್ಡು ಐತಿತ್ತಿಲ್ಲ ಪಾಪ ಅಂತ ಗಾಡಿ ತಕೊಳಕ್ಕೆ. ಅದಕ್ಕೆ ನಾನೇ ಅದರ ಒಂದು ಸಂಘ ಎತ್ಕೊಡ್ತೀನಿ. ಏನೋ ಎರಡು ಸಂಘ ಅವೇ, ಒಂದು 3,000 ರೂಪಾಯಿ ಕಟ್ಬೇಕೇನೋ ಅಷ್ಟೇ ತಿಂಗಳಿಗೆ. ಇದೊಂದು 2,500 ಆಯ್ತದೆ. ಹಂಗ ಮಾಡ್ಕೊಂಡು ನಾನು ಇದು ಕಟ್ಕೊಯ್ತೀನಿ ಚೀಟಿಯ, ಅವನು ಗಾಡಿ ಲೋನ್ ಕಟ್ಕೊಳ್ಳಿ. ಬೇಕಾದ್ರೆ ನಾನೊಂದು 50,000 ಎತ್ಕೊಡ್ತೀನಿ ಅಂತ ದುಡ್ಡು ಗಿಡ್ ಮಡಗಿದ್ರೆ ಹಾಕೊಂಡು ಒಟ್ಟಿಗೆ ದುಡ್ಡು ಕೊಟ್ಬಿಟ್ಟು ತಗೊಳ್ಳಾಕಿ.
ಹಂಗೆ ಮಾಡು ಪಾಪ. ನೋಡ್ತೀನಿ ಅಂತವು ಬ್ಯಾಂಕಲ್ಲಿ ದುಡ್ಡಿದದ ಅಂತ, ಇದ್ರೊಂದು 10,000 ಎತ್ಕೊಡ್ತೀನಿ.
ಓ ಬೇಡ ಬಿಡಿ, ನೀವು ಯಾಕೆ ಕೊಟ್ಟಿರಿ, ನಾನೇ ಎತ್ಕೊಡ್ತೀನಂತೆ.
ನಾನು ಸುಮಾರು ದಿನದಿಂದ ದುಡ್ಡು ಎತ್ಕೊಂಡಿಲ್ಲ ನೋಡ, ಸುಮ್ಮನೆ ಎಷ್ಟಿದದು ಎತ್ಕೊಡ್ತೀನಿ ಅಂತಂದು 10,000 ನರ್ವೆ ಇರ್ಬೋದು, ಒಂದು 15-16 ಸಾವಿರ ಗಂಟನೂ. 5,000 ಎತ್ಕೊಡ್ತೀನಿ ಸುಮ್ಮನಿರು, ನೀನೊಂದು 50,000 ಕೊಡು. ಅಂತ ದುಡ್ಡು ಗಿಡ್ಡು ಮಡಿಕೊಂಡಿದ್ರೆ ಬೇಕಾರೆ ಹಾಕ್ಬಿಟ್ಟು ತಕೊಳ್ಳಿ.
ಹ್ಞೂ ಹಂಗಂತೀನಿ.
ಹೋಗಿ ನಾಷ್ಟ ಮಾಡೋದು ಇನ್ನೂ ಮಾಡಿಲ್ವಲ್ಲ? ಚೆನ್ನಾಗಿ ಮಾಡೋಳೆ ಬಾತಕ್ಕಂತ ಹೋಗು, ತರಕಾರಿ ಎಲ್ಲ ಹಾಕಿ ಒಳ್ಳೆ ಸಕ್ಕದಾಗದೆ ಬಾತು.
ಹ್ಞೂ ಮಾಡ್ತೀನಿ ಆಮೇಲೆ.
ಮಾಡೋಗು, ಆರೈತದೆ, ಏನು ತಣ್ಣಗಾದ್ರೆ ಉಣ್ಣಕ್ಕದ, ಚಳಿ ಬೇರೆ, ಬಿಸಿ ಬಿಸಿ ಊಟ ಮಾಡ್ಕೋಗು.
ಮಾಡ್ತೀನಿ. ಕಾಫಿ ಕುಡಿದ್ಬಿಟ್ನಲ್ಲ, ಬೆಡ್ ತಿನ್ಬಿಟ್ಟು ಹೊಟ್ಟೆ ದಿಂಡಾಗದೆ. ಅನ್ನ ಮೇಲೆ ಉಣ್ತೀನಂತ ಹಾಕಿ. ಚಳಿ ಚಳಿ ಅಂದ್ಬಿಟ್ಟು ಬರೀ ಕಾಫಿ ಟೀ ಕುಡಿಯೋದೇ ಜಾಸ್ತಿ ಆಯಿತು, ಹಸಿ ಕಮ್ಮಿ ಮಾಡಬೇಕು. ಸಾನೆ ಇನ್ನೂ ಬರ್ತದ ಕಾಣೆ.
ಹ್ಞೂ ಹಂಗೆ ಕಣವ, ಮಾಡಕ್ಕೆ ಅವಶ್ಕ ಕೂತದೆ, ಅದೇನು 5 ನಿಮಿಷಕ್ಕೂ ಸಾನೆ ಬರ್ತದೆ ನಿಂತೋಯ್ತದೆ.
ಬಟ್ಟೆ ಅವತ್ತು ಕೆರೆಗೆ ಹೋಗಿ ಹೊಕ್ಕ ಬಂದ್ವಲ್ಲ, ಅವತ್ತೆ ಲಾಸ್ಟಿನ ಬಟ್ಟೆ ಒಗ್ದಿಲ್ಲ. ಒಸಿ ಅವೇ ಒಗಿಬೇಕು. ಹಿಂಗೆ ಒಳವೆ ಕೊಡ್ತಲ್ವಲ್ಲ, ಹೆಂಗೆ ಒಣಗವು ಬಟ್ಟೆ ನೋಡೋದು ಇನ್ನೊಂದು 2 ದಿನ ಆಮೇಲೆ ಒಗ್ದಾಕ್ತೀನಿ. ಹಸಿ ಬಿಸಿಲು ಬರಲಿ. ಹಿಂಗೆ ಮಳೆ ಹಿಡ್ಕೊಬಿಟ್ರೆ ಇದೊಂದು ಕಾಟ ಕಣವ, ಬಟ್ಟೆ ಒಣಗಕ್ಕಿಲ್ಲ. ಏನು ನೆಮ್ಮದಿನೇ ಹಾಕಿಲ್ಲ ಬಟ್ಟೆ ಒಗೆದ್ರುವೆ. ಒಣಗಕ್ಕಿಲ್ವಲ್ಲ, ಬಿಸಿಲಲ್ಲಿ ಒಣಗಿದ್ರೆ ಚಂದ, ಒಂಥರ ವಾಸನೆ ಹೊಡ್ದಂಗೆ ಆಯ್ತವೆ ಬಟ್ಟೆ ಎಲ್ಲವ.
ನೀನು ಮಾಡಿ ಒಳಗೆಯಾ ತಂತಿ ಕಟ್ಬಿಟ್ಟು ಅಲ್ಲಿ ಹಿಂದ್ಗಡೆ ಒಳಿಕಾದಂಗೆ ಹಾಕು, ಗಾಳಿಗೆ ಹಾರ್ಕತವಂತೆ ಕ್ಲಿಪ್ ಹಾಕ್ಬಿಡು. ಎಷ್ಟು ದಿನ ಕಾರು ಒಣಗ್ಲಿ ಹೋಗ್ತಾಕು, ಇನ್ನೇನು ಹಂಗೆ ಮಾಡಿ ಕೂತ್ಕೊಂಡಿಯಾ?
ಹಂಗೆ ಮಾಡಬೇಕು.
ಮಾಮೂಲಿ ಅಂಗಡಿಲಿ ವೈರ್ದಾರ ಸಿಕ್ಕಕ್ಕಿಲ್ವಾ, ತಂದ್ಬಿಟ್ಟು ಹಿಂದ್ಗಡೆ ಕಟ್ಟು ಒಳಿಕಾದಂಗೆ.
ಹಂಗೆ ಮಾಡ್ತೀನಿ.
ಎಲ್ಲೋದ ಶಿವ?
ಕಾಣಪ್ಪ ಅದು ಎಲ್ಲೋದ್ರು?
ಕೆಲ್ಸಕ್ಕೆ ಹೋದ್ನಾ?
ಏ, ಇಲ್ಲ, ಕೆಲ್ಸಕ್ಕೆ ಹೋಗಿದ್ರೆ ಹೇಳ್ಬಿಟ್ಟು ಹೋಗೋರು, ಏನು ಹೇಳಿಲ್ಲಪ್ಪ. ನಾಷ್ಟ ಮಾಡಕ್ಕೂ ಬಂದಿಲ್ಲ.
ಬಟ್ ಇನ್ನೇನು ಕೆಲ್ಸಕ್ಕೆ ಹೋಗು ಅನ್ನೋನು. ಮದ್ವೆಗಿದ್ರೆ ಎಲ್ಲ ಮುಗೀತು, ಇನ್ನೇನು ಹಂಗೆ ಕುತ್ಕೊಳಕ್ಕಾಗದ? ಇನ್ನೇನು ಚೀಟಿ ಗೀಟಿ ತಕತಿ ಅಂದ್ರೆ ಕಟ್ಟಕ್ ಬೇಡ್ವಾ?
ಅಯ್ಯೋ ನೀವೇ ಹೇಳತ್ತೆ, ನಾನು ಹೇಳಿದ್ರೆ ಹೋಯ್ತೀನಿ ಸುಮ್ಮನಿರು ಹೋಯ್ತೀನಿ ಸುಮ್ಮನಿರು ಅಂತಾರೆ, ನೀವೇ ಹೇಳಿ.
ಓ ಕೆಲ್ಸಕ್ಕೆ ಹೋಗ್ದಾರ ಮನೆ ಬಂಗ ಅದು ಸುಮ್ಮನೆ ಚೀಟಿ ಸಾಲ ಸಂಘ ಅನ್ಕೊಂಡು.
ಸಂಘ ಕಟ್ಬೇಡ್ವಾ ಚೀಟಿ ಕಟ್ಬೇಡ್ವಾ ಅಂದ್ರೆ ಅಯ್ಯೋ ನಾವು ಕಟ್ಟಾಗಂಟಿರ್ತಾರೆ ಸುಮ್ಮನಿರು. ಈಗ ಸಿದ್ದರಾಮಯ್ಯ ಹೇಳಿಲ್ವಾ, ಗೊತ್ತಿಲ್ವಾ ನಿನಗೆ ನಾವು ಕಟ್ಟಗಂಟ ಸುಮ್ಮನಿರ್ಬೇಕವ್ರು, ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು ಅಂತ ನನಗೆ ಹೇಳ್ತಾರೆ.
ಹ್ಞೂ ಸರಿ ಬಿಡು, ಅವನುವೆ ಕಟ್ನೆ ಬೇಕು ತಾನೆ ಯಾವಾಗಿದ್ರು. ಓ ಹೊಂಟ್ರಪ್ಪ?
ಹ್ಞೂ ಅಜ್ಜಿ, ಅಮ್ಮ ಬತ್ತೀವಿ.
ಸರಿ ಕಲ ಆಯ್ತು ಜೋಪಾನ. ಇವಾಗ ಯಾವ ಬಸ್ ಇದ್ದದು?
ಬಸ್ ಇಲ್ಲ ಕಣಮ್ಮ, ಬೈಕಲ್ಲಿ ಹೋಯ್ತಾವಿ.
ಬೈಕು ಯಾರ್ದ ಗಾಡಿ?
ಏ ನನ್ನ ಫ್ರೆಂಡ್ ಇಸ್ಕೊಂಡೆ, ಕೊಡು ನಾಡ್ ತಂದು ಕೊಡ್ತೀನಿ ಅಂದ್ಬಿಟ್ಟು.
ಅದಕ್ಕೆ ತಾನೇ ಹೇಳೋದು ನಿನ್ಗೊಂದು ಗಾಡಿ ತಕಲ್ಲ ಗಾಡಿ ತಕಲ್ಲ ಅಂತ. ಈಗ ಅವ್ರಿರ್ತಾವೆ ಇಸ್ಕೋಗ್ಬೇಕಾ?
ಹ್ಞೂ ತಕೊಂಡ್ರೆ ಆಯ್ತು ಬಿಡು.
2 ದಿನ 3 ದಿನ ಕೊಟ್ಟಾರ ಅವ್ರಿರು. ಅದೇ ಯಾಕೆ ಬೇಕು ಆಮೇಲೆ ತಕೋ ನೀನೇ ಒಂದ. ನಾನು ಸಂಘದಲ್ಲಿ ಒಂದು 50,000 ಎತ್ಕೊಡ್ತೀನಿ. ಇಂಥ ಕಾಸು ಕೀಸ್ ಮಡಿಕೊಂಡಿದ್ರೆ ಸೇರ್ಸ್ ತಕೋ, ಇಲ್ಲ ಲೋನನೇ ತಕೋ, ಕಟ್ಕೊ ಹೋಗುವಂತೆ.
ಹ್ಞೂ, ನೋಡೋಕ್ಕಾಯ್ತದ ಬಿಡು. ನಿನ್ಗೆ ಯಾವ ಚೀಟಿ ಇಲ್ವಾ?
ಅವೇ ಇದ್ರೆ ಇನ್ನೇನು ಮಾಡಿ ಹಂಗೆ ಇದೆಯಾ? ತಾಕೊಡ್ತೀನಿ, ಹೆಂಗೋ ಕಟ್ಕೋತೀನಂತೆ ನಾನು. ಯಾಕೋ ಮೊದಲು ಗಾಡಿಯ ಹಾಗೇನೋ ಒಬ್ಬೊಬ್ಬನೇ ಹೋಯ್ತಿದೆ ಬಿಡು ಅನ್ಬೋದು. ಈಗ ನೀನು ಹೆಡ್ತಿ ಕರ್ಕೊ ಹೋಯ್ತಿದ್ದಿ, ಬಸ್ಸಲ್ಲಿ ಹೋದ್ರೆ ಚಂದವ ಹಂಗೆ ಗಾಡೀಲಿ ಹೋಗ್ದಾನೆಯಾ?
ಹ್ಞೂ, ಆಯಿತು ಬಿಡು, ತಕೊಳಕಾಯ್ತದೆ.
ಸರಿ ಸರಿ, ಜೋಪಾನ ಜಾನ್ ಕೊಡ್ಸು ಗಾಡಿ ಅವ್ರ ಗಾಡಿ, ಆಮೇಲೆ ಜೋಪಾನಕ್ಕೆ ತಕಬ.
ಹ್ಞೂ, ಸರಿ ಆಯಿತು.
ಯಾವಾಗ ಬಂದಿರಿ?
ನೋಡದ, ನಾಳೆ ಸಂಜೆ ಹೊತ್ತಿಗೆ ಬರ್ತೀವಿ.
ಇದ್ಬಿಟ್ಟು ಬಂದ್ರಪ್ಪ ಒಂದು 2 ದಿನ.
ನೋಡೋಕ್ಕಾಯ್ತದ ಬಿಡಜ್ಜಿ, ನಾನು ಕೆಲ್ಸಕ್ಕೆ ಹೋಗ್ಬೇಡ್ವಾ?
ಸರಿ ಸರಿ ಆಯ್ತು ಅಂತೆ ಹೋಗಿ ಹೋದ್ಮೇಲೆ ಫೋನ್ ಮಾಡಿ. ರೋಜಾ, ಕವಿತಾ, ಕವಿತನ ಗಂಡ ಅವ್ರಿಗೂ ಫೋನ್ ಮಾಡಿದಾರಂತೆ. ಅವರು ಬಂದಾರೇನೋ. ಕವಿತಾ ಅವರು ಬರ್ತಾರ? ಅಯ್ಯಯ್ಯೋ, ರೋಜಾಕ ಇಬ್ಬರನ್ನ ಒಟ್ಟಿಗೆ ಕರ್ದವ್ರಾ? ಛೇ, ಅವಳು ಕಂಡ ನಂಗೆ ಆಗಂಗಿಲ್ಲ, ಅವಳು ಬರ್ತಾಳ ಅಂತಾರಲ್ಲ. ಅತ್ತಿ, ಅದು ಕವಿತಾ ಅವರು ಇವತ್ತೇ ಬರ್ತಾರಂತ? ಗೊತ್ತಿಲ್ಲ ಕಣವ, ಹಂಗೆ ಹೇಳಿದ್ಲು ರೋಜಾ, ಅವ್ರನ್ನೂ ಕರ್ದೀವಿ ಇವತ್ತು ಬಂದಾರೇನೋ ಅಂತ. ಹೋಗಿ ನಿಮ್ಗೆ ಗೊತ್ತಾಯ್ತದಲ್ಲ, ನಾನು ಏನು ಫೋನ್ ಮಾಡಿಲ್ಲ ಈಗ. ಹ್ಞೂ ಅತ್ತಿ ಅತ್ತೆ, ಬರ್ತೀವಿ. ಸರಿ ಸರಿ, ಜೋಪಾನ ಕರ್ಕೋಗ್ ಮಗ.
ಹ್ಞೂ ಸರಿ ಕಣಮ್ಮ, ಬರೋದಾ?
ಹ್ಞೂ ಆಯ್ತು, ಹೋಗಿದ್ ಬನ್ನಿ.
ಅಜ್ಜಿ ಬರ್ತೀವಿ.
ಹೋಗಿದ್ ಬರ್ತೀರಿ ಅಜ್ಜಿ.
ಹ್ಞೂ ಸರಿ ಕಣ್ರಪ್ಪ, ಜೋಪಾನಾಗ ಹೋಗಿ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಿನ್ನೆ ವಿಡಿಯೋನೇ ಹಾಕಿಲ್ಲ ಸರಿಯಾಗಿ, ಯಾಕಂದರೆ ಮೊದಲಾಗ್ತಿತ್ತಲ್ಲ ಹಂಗೆ ಆ್ಯಪ್ ಪ್ರಾಬ್ಲಮ್ ಮತ್ತೆ ಅದೇ ರೀತಿ ಆಗ್ತಿದೆ. ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ನನಗಂತೂ ಸಾಕಾಗೋಗಿದೆ. ಏನು ವೀಡಿಯೋ ಮಾಡೋಕ್ಕೆ ಆಗ್ತಿಲ್ವಲ್ಲ, ಎಷ್ಟು ಟ್ರೈ ಮಾಡಿದ್ರು ಆಗ್ತಾನೆ ಇಲ್ವಲ್ಲ ಅಂತ ಬೇಜಾರಾಗೋಗಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಒಂದ್ಸಲ ಸರಿ ಹೋಗುತ್ತೆ, ಒಂದೊಂದ್ಸಲ ಮತ್ತೆ ಹಂಗಾಗುತ್ತೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನನಗಂತೂ ತಲೆ ಕೆಟ್ಟೋಗಿದೆ. ನಿನ್ನೆ ಎಲ್ಲ ಬೇಜಾರಾಗೋಯ್ತು. ಎಷ್ಟು ಟ್ರೈ ಮಾಡಿದ್ರು ಆಗಲೇ ಇಲ್ಲ. ಸುಮ್ಮನೆ ಸುಮ್ಮನೆ ಆ್ಯಪೇ ಕ್ಲೋಸ್ ಆಗಿಬಿಡುತ್ತೆ. ಪರಿಹಾರ ಏನು ಅಂತಲೂ ಗೊತ್ತಿಲ್ಲ. ನಾನು ತುಂಬ ಸರ್ಚ್ ಮಾಡಿದ್ದೀನಿ, ಏನು ಪ್ರಾಬ್ಲಮ್ ಆಗ್ತಿದೆ, ಏನು ಸರಿ ಮಾಡಬೇಕು ಅಂತ. ಎಲ್ಲೂ ಏನೂ ಗೊತ್ತಾಗ್ತಿಲ್ಲ. ಏನಾದರೂ ಸರಿ ಮಾಡೋಣ ಅಂದರೆ ಒಂದೆರಡು ದಿನ ಸರಿ ಹೋಗುತ್ತೆ, ಮತ್ತೆ ಅದೇ ರೀತಿ ಆಗ್ತಿದೆ. ಮತ್ತೆ ಏನೇನೋ ಮಾಡಿ ಟ್ರೈ ಮಾಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಆ್ಯಪ್ ಸರಿಯಾಗಿದ್ದರೆ ಖಂಡಿತ ವೀಡಿಯೋ ಮಾಡ್ತಾ ಇರ್ತೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲರೂ ತುಂಬ ಜನ ಆ್ಯಪ್ ಯೂಸ್ ಮಾಡಿ ಈ ಥರ ಸ್ಟೋರೀಸ್ ಮಾಡ್ತಿದ್ದಾರೆ. ಯಾರಿಗೂ ಆಗದೆ ಇರೋದು ನನಗೆ ಮಾತ್ರ ಯಾಕೆ ಹಿಂಗಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಒಂದೊಂದ್ಸಲ ಚೆನ್ನಾಗೇ ಆಗುತ್ತೆ, ಒಂದೊಂದ್ಸಲ ಹಿಂಗಾಗುತ್ತೆ, ಏನು ಅಂತ ಅರ್ಥ ಆಗ್ತಿಲ್ಲ. ಇವತ್ತು ನೋಡೋಣ ಅಂತ ವೀಡಿಯೋ ಟ್ರೈ ಮಾಡಿದ್ದೀನಿ. ನೋಡೋಣ, ಇದು ಅಪ್ಲೋಡ್ ಆದರೆ ಇವತ್ತು ವೀಡಿಯೋಸ್ ಹಾಕ್ತೀನಿ, ಓಕೆನಾ? ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾರೂ ಏನೂ ಅನ್ಕೋಬೇಡಿ. ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆ್ಯಪೇ ಪ್ರಾಬ್ಲಮ್ ಆಗ್ತಿದೆ. ನಾನು ಬೇರೆ ಯಾವುದಾದ್ರೂ ಆ್ಯಪ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ, ಆದರೆ ಇದ್ರಲ್ಲಿ ನನಗೆ ಇದರಲ್ಲಾದರೆ ಗೊತ್ತಿದೆ, ಬೇರೆದು ಯಾವುದೂ ಅಷ್ಟು ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ವೀಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಪ್ ಸರಿಯಾಗಿದ್ದರೆ ಖಂಡಿತ ವೀಡಿಯೋ ಮಾಡೇ ಮಾಡ್ತೀನಿ. ನಾನು ತುಂಬ ಪ್ರಯತ್ನ ಪಡ್ತಿದ್ದೀನಿ ವೀಡಿಯೋಸ್ ಮಾಡೋಕ್ಕೋಸ್ಕರ. ದಯವಿಟ್ಟು ಎಲ್ಲ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.